ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಬೆಳಗಾವಿ ಡಿಸಿಸಿ ಬ್ಯಾಂಕ್ ಮೇಲೆ ಹಿಡಿತಕ್ಕೆ ಮತ್ತೊಮ್ಮೆ ಪ್ರಯತ್ನ. ಸದ್ಯ ಜಾರಕಿಹೊಳಿ ಕುಟುಂಬದ ಹಿಡಿತದಲ್ಲಿದೆ ಬೆಳಗಾವಿ ಡಿಸಿಸಿ ಬ್ಯಾಂಕ್. ಪಕ್ಷಾತೀತವಾಗಿ ಎಲ್ಲ ನಾಯಕರ ಭೇಟಿ ಮಾಡಿ ಸಭೆ ನಡೆಸುತ್ತಿರುವ ಶಾಸಕ ಬಾಲಚಂದ್ರ ಜಾರಕಿಹೊಳಿ. ಜಿದ್ದಾಜಿದ್ದಿನಿಂದ ಕೂಡಿರುವ ಡಿಸಿಸಿ ಬ್ಯಾಂಕ್ ತಮ್ಮ ಎಲ್ಲ ಅಭ್ಯರ್ಥಿಗಳ ಗೆಲುವಿಗೆ ಈಗಾಗಲೇ ರಣತಂತ್ರ ಹೆಣೆಯುತ್ತಿರುವ ಜಾರಕಿಹೊಳಿ.
ಯಾರು ಏನ್ ಬೇಕಾದ್ ಮಾಡಿದ್ರು ಅವ್ರನ್ನ ಅಳಗಾಡ್ಸಕ್ ಆಗಲ್ಲ. ಜಾರಕಿಹೊಳಿ ಜಾರಕಿಹೊಳಿ ಅವ್ರ ಅನ್ನೋದೇ ಜಾರಕಿಹೊಳಿ.
ವೈದ್ಯವರ ಹೆಸರು ಮುಂಚೂಣಿಯಲ್ಲಿದೆ, ನಾವು ಕೂಡ ಅವ್ರಿಗೆ ಹೇಳಿದ್ವಿ. ಇಲ್ಲ ಯಾರೋ ನಾವು ನಿಲ್ತೀವಿ, ನಾವು ಗಟ್ಟಿದ್ದೀವಿ ಅಂದ್ರೆ ನೀವು ನಿಲ್ಲಿಸ್ತೀವಿ, ಹಂಗೇನು ತಕರಾರಿಲ್ಲ. ಯಾಕೆ ಟೋಪಿ ಇಲ್ರಿ ನಾನು ನಿಲ್ತಾನಂದ್ರೆ ನಿಲ್ಸಕ್ ಹೇಳಿದ್ವಿ, ಹಂಗೇನಿಲ್ಲ. ನೀವು ನಿಲ್ಲುವಲ್ಲ ಅಂದ್ರೆ ವೈದ್ಯವ್ರು ನಾವು ನಿಲ್ಲಿಸ್ತೀವಿ. ಅವ್ರು ಲಾಸ್ಟ್ ಎರಡನೇ ಆಪ್ಷನ್ ಅದು. ನಮ್ಗೇನು ಇವರೇ ಅವರೇ ಅಂತ ಇಲ್ಲ. ಈಗ ವೈದ್ಯರ ಶಾಸಕರಂದ್ರೆ ಎಲ್ಲರೂ ಶಾಸಕರು ಇದ್ದಂಗೆ ಅದೀವಿ. ನಾಳೆ ಡಿಸಿಸಿ ಬ್ಯಾಂಕ್ನ ಡೈರೆಕ್ಟರ್ ಆದ್ರೂ ಕೂಡ ಎಲ್ಲರ ಪರವಾಗಿರುವಂಥವ್ರನ್ನ ಮಾಡ್ತೀವಿ, ಹಾಗೇನಿಲ್ಲ. ಇಲ್ಲ ನಾವು ನಿಲ್ತೀವ್ರಿ ಅಂತ ಅವಕಾಶ ಕೊಡಿದ್ರೆ ಚರ್ಚೆ ಮಾಡ್ತೀವಿ. ಅದಕ್ಕೂ ಏನ ನೀವು ಇಲ್ಲಾಂದ್ರೆ ನೆಕ್ಸ್ಟ್ ವೈದ್ಯವರು ಈಗಾಗಲೇ ತಯಾರಿ ಮಾಡ್ತಾರೆ. ಅಷ್ಟೇ ಪ್ರಾಮಾಣಿಕವಾಗಿ ತಯಾರಿ ಮಾಡಿ ಬೇರೆಯವರು ಕೂಡ ನಾವು ಮಾಡ್ಲಿಕ್ಕೆ ತಯಾರಿದ್ವಿ. ನೀವು ಯಾರು ಇಲ್ಲಾಂದ್ರೂ ಕೂಡ ಅಂತಿಮವಾಗಿ ವೈದ್ಯರು ನಮ್ಮ ಅಭ್ಯರ್ಥಿ.
ಇಲ್ರಿ, ಈಗ ನಾವಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಯಾರ ಜೋಡಿನೂ ನಾವು ಒಂಥರ ಆತರ ಜಿದ್ದಾಜಿದ್ದಿ ಎಲೆಕ್ಷನ್ ಮಾಡ್ತಾ ಇಲ್ಲ. ಈ ಕೋಆಪರೇಟಿವ್ ಅಂದ್ರ ಇದ್ರ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲರೂ ಕೂಡಿ ಕೋಆಪರೇಷನ್ ಸಹಕಾರ ಚುನಾವಣೆಗಳು ಮಾಡ್ತೀವಿ ನಾವು. ನಾವು ಸತೀಶ್ ಜಾರಕಿಹೊಳಿ ವಿಶ್ವಾಸ ತಗೊಳತ್ತೀವಿ, ಪ್ರಭಾಕರ್ ಕೋರೆ ಸಾವ್ಕಾರ ಅವ್ರಿಗೆ ಇರ್ಬೋದ್ರಿ, ಲಕ್ಷ್ಮಣ್ ಸವದಿ ಇರ್ಬೋದು, ರಮೇಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಇರ್ಬೋದು, ಎಲ್ಲಾ ಲೀಡರ್ ವಿಶ್ವಾಸ ತಗೊಂಡ್ ಮಾಡತ್ತೀವಿ. ಇವನ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಆದ್ರ ನಾವು ಯಾರ ಜೋಡಿ ಜಿದ್ದಿಲ್ಲ. ಆದ್ರೆ ಮಾಧ್ಯಮದಾಗ ಹೆಂಗ ಯಾಕೆ ಬರತ್ತೆ ಅಂತ ಗೊತ್ತಿಲ್ಲ. ನಾವ್ ಯಾರ ಜೋಡಿ ಜಿದ್ದು ಮಾಡೋದಿಲ್ಲ, ಸಮಾಧಾನಲಿ ಶಾಂತಲೆ ಎಲ್ಲಾರನ್ನು ವಿಶ್ವಾಸ ತಗೊಂಡ್ ಎಲೆಕ್ಷನ್ ಮಾಡ್ತೀವಿ.
ಖಾನಾಪುರ ಪ್ರಸ್ತುತ ಇಲ್ಲಿ ಬದಲಾವಣೆ ಆಗ್ಬೇಕಂತ ಜನರ ಬಯಕೆ ಇದೆ. ಏನು ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನ ಇದೆ, ಅದು ಬದಲಾವಣೆ ಆಗ್ಬೇಕಂತ ಜನರ ಬಯಕೆ ಇದೆ. ಇನ್ನು ನೋಡೋಣ, ಇನ್ನೂ ಬಹಳ ಸಮಯ ಐತೆ ಅದಕ್ಕೆ. ಅಕ್ಟೋಬರ್ದಾಗ ಚುನಾವಣೆ ಇದೆ, ಇನ್ನೂ ಬಹಳ ಸಮಯ ಇದೆ. ಜನರ ಒಂದು ಮತ್ತೆ ಎಲ್ಲ, ಯಾಕಂದ್ರೆ ಜನರು ಬಯಸಿದ ಮೇಲೆ ಸೊಸೈಟಿದವರು ಬಯಸ್ಬೇಕಾಕತಿ. ಅದ್ ಹೆಂಗ್ ಆಕತಿ ಮುಂದ್ ಬರುವಂತ ದಿನದಲ್ಲಿ ನೋಡೋಣ. ಯಾಕಂದ್ರೆ ಜಿಲ್ಲಾದಲ್ಲಿ ಎಲ್ಲ ಬೇರೆ ಬೇರೆ ನಾಯಕರಿದ್ದಾರೆ, ಆ ನಾಯಕರೆಲ್ಲ ಕೂಡ್ಕೊಂಡು ಒಂದು ನಿರ್ಣಯ ತಗೊಳ್ಬೇಕಾಕತಿ. ಆ ನಾಯಕರ ನಿರ್ಣಯದ ಮೇರೆಗೆ ನೋಡೋಣ ಮುಂದಿನ ದಿನಮಾನದಲ್ಲಿ ಏನೇನಾಗುತ್ತೆ ಅಂತ.
MLC ಆಗಿ ನಾವು ಕೆಲಸ ಮಾಡ್ತಾ ಇದೀವಿ. ಜನರು ನಮಗೆ MLC ಆಗಿ ಕೆಲಸ ಮಾಡಂತ ಒಂದು ಆಶೀರ್ವಾದ ಮಾಡಿದಾರ. ಈ ಸಂದರ್ಭದಲ್ಲಿ ಇಲ್ಲಿ ಶಾಸಕರದಾರ, ಅವ್ರ ಶಾಸಕರಾಗಿ ಅವ್ರು ಕೆಲಸ ಮಾಡಕತ್ತಾರ. ಏನೇ ಇದ್ರೂ ನಮ್ದು ಸಮಾಜ ಪರವಾದಂತ ಕೆಲಸ, ಸಮಾಜ ಸೇವೆಯನ್ನು ಮಾಡಬೇಕು. ಅದಕ್ಕೆ ನಾವು ಯಾವತ್ತೂ ಬೆಂಬಲ ಕೊಡ್ತೀವಿ. ಮುಂದೆ ಕಾದ್ ನೋಡೋಣ ಹೆಂಗೆಂಗೆ ಜನರ ಬಯಕೆ ಪ್ರಕಾರ.
ಈಗಾಗಲೇ ಎಲ್ಲ ಮಾಧ್ಯಮದಲ್ಲಿ ತಾವು ನೋಡಿದ್ದೀರಿ, ಅಕ್ಟೋಬರ್ 19ನೇ ತಾರೀಕು ಬೆಳಗಾವಿ ಜಿಲ್ಲಾ ಡಿಸಿಸಿ ಬ್ಯಾಂಕ್ ಚುನಾವಣೆ ಇದೆ. ಆ ಚುನಾವಣೆಗೆ ಸಂಬಂಧಪಟ್ಟಂಗೆ ಇವತ್ತೆಲ್ಲ ಸೊಸೈಟಿಯವ್ರನ್ನ ಕರೆದು ಸೌಹಾರ್ದ ಒಂದು ಮೀಟಿಂಗ್ ಮಾಡಬೇಕಂತ ಆ ಉದ್ದೇಶದಿಂದ ಮೊನ್ನೆ ನಮ್ಮ ಹಿರಿಯರಾದ ಮಾದಪ್ಪಣ್ಣ ಯಾದವಾಡ ಅವ್ರ ಜೊತೆ ಚರ್ಚೆ ಮಾಡಿ, ಸೊ ಅದನ್ನು ಇವತ್ತೊಂದು ಡೇಟ್ ಫಿಕ್ಸ್ ಮಾಡಿದ್ರು. ಮಾಡಿ ಅದಕ್ಕೆಲ್ಲ ಸೊಸೈಟಿ ಅಷ್ಟು ಚೇರ್ಮನ್, ಸೆಕ್ರೆಟ್ರಿ, ಮೆಂಬರ್ಗಳನ್ನ ಕರೆದು ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ಮುಂದಂದ್ರೆ ಅಕ್ಟೋಬರ್ 19 ನಡೆಯುವಂಥ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ರಾಮದುರ್ಗದಿಂದ ಯಾವ ಥರ ಮಾಡ್ಬೇಕಂತೇಳಿ ಅದನ್ನೆಲ್ಲ ಇವತ್ತು ಚರ್ಚೆ ಮಾಡಿದ್ವಿ. ಮತ್ತು ಸಾರ್ವಜನಿಕವಾಗಿ ಕೆಲವೊಂದೆಲ್ಲ ವಿಷಯಗಳನ್ನ ಬ್ಯಾಂಕಿನ ಬಂದು ಚರ್ಚೆನೂ ಮಾಡ್ತೀವಿ. ಇವತ್ತು ರಾಮದುರ್ಗ ಬಂದದ್ದು ಮುಖ್ಯ ವಿಷಯ ಅಂದರೆ ಡಿಸಿಸಿ ಬ್ಯಾಂಕ್ ಚುನಾವಣೆಗೋಸ್ಕರ. ಸೊ ಇಷ್ಟೊಂದು ಅಂದ್ರೆ ಕೆಟ್ಟ ಪರಿಸ್ಥಿತಿ ಯಾವಾಗಾರ ಆಗಿರಲಿಲ್ಲ. ಅಂದ್ರೆ ಆಡಳಿತ ಪಕ್ಷ ಶಾಸಕ ನಾವು ಬಿಜೆಪಿಯನ್ನು ಬಿಟ್ಬಿಟ್ರೆ ನಾವು ರೂಲಿಂಗ್ ಅಪೋಸಿಷನ್ ಪಾರ್ಟಿ ಅವರೇ ಎಷ್ಟು ಬೇಜಾರಾಗಿದ್ದಾರೆ ಅಂದ್ರೆ, ಆಡಳಿತ ಎಷ್ಟು ಕೆಟ್ಟಾಗಿದೆ ಅಂದ್ರೆ ಡೆವಲಪ್ಮೆಂಟ್ಗೆ ದುಡ್ಡಿಲ್ಲ, ರೋಡ್ ಆಗ್ತಾ ಇಲ್ಲ ರೀ, ಯಾವುದೂ ಡೆವಲಪ್ಮೆಂಟ್ ಆಗಲ್ಲ. ರಾಜು ಕಾಗೆ ಹೇಳೋದ್ರಾಗ ಏನು ತಪ್ಪಿಲ್ಲ, ಅವ್ರು ಇದ್ದಿದ್ದು ನಿಜ. ಯಾಕಂದ್ರೆ ಅಧಿಕಾರಿಗಳು ಎಷ್ಟು ಒರಟಾಗಿ ಮಾತಾಡ್ತಾರೆ ಅನ್ನೋದು ವಿಷಯ ಇವತ್ತು ಅವ್ರು ಟಿವಿಯಾಗ ಮಾತಾಡಿದ್ದಾರೆ. ಅಂದ್ರೆ ಇಷ್ಟು ಬೇಸತ್ತಾರಲ್ಲ ಜನ ರೀ, ಮುಂದಿನ ದಿನಮಾನದಲ್ಲಿ ಜನನ ಈ ಸರ್ಕಾರಕ್ಕೆ ಪಾಠ ಕಲಿಸ್ತಾರೆ. ಅವ್ರದ್ದೊಂದು ರಾಜು ಅವ್ರ ಕಾಗೆ ಅವ್ರ ಮಾತಿಂದ ಒಂದು ಸಂದೇಶ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ರೀ. ಇಲ್ಲಿ ಚುನಾವಣೆಯಲ್ಲಿ ಯಾವ ಥರ ಆಯಿತು ನಿಮಗೆ ಗೊತ್ತಾಯ್ತು, ಪಾರ್ಟಿ ಹೈಕಮಾಂಡ್ ಡಿಸಿಷನ್ ತೊಂದ್ರೆ ಆ ಪ್ರಕಾರ ಕೆಲವೊಂದೆಲ್ಲ ಕ್ಷೇತ್ರದಲ್ಲಿ ವ್ಯತ್ಯಾಸ ಆದವ್ರೆ. ಆದರೆ ಲೋಕಸಭಾ ಚುನಾವಣೆ ಬಂದಾಗ ಮತ್ತೆಲ್ಲ ನಮ್ಮ ಹಿರಿಯ ರಾಜಕಾರಣಿ ಯಾದವಡಪ್ಪ ಮಹಾದೇವ್ ಅವ್ರನ್ನ ವಿಶ್ವಾಸ ತೊಗೊಂಡು, ಎಲ್ಲ ಬಿಜೆಪಿಯವ್ರನ್ನ ವಿಶ್ವಾಸ ತೊಗೊಂಡು ನಾವು ಒಟ್ಟಾಗಿ ಒಂದಾಗಿ ಹೋಗಬೇಕು. 2028ಕ್ಕೆ ರಾಮದುರ್ಗದಿಂದ ಭಾರತೀಯ ಜನತಾ ಪಾರ್ಟಿ ಶಾಸಕರಾಗಬೇಕಂತ ನಮ್ಮ ಆಸೆ ಇದೆ. ಎಲ್ಲರನ್ನೂ ಒಕ್ಕಣೆ ಈಗ ಭಿನ್ನಾಭಿಪ್ರಾಯ ಸಹಜ ಇರುವ ಎಲ್ಲದ್ರೊಳಗೆ, ಮತ್ತು ಎಲ್ಲರಿಗೂ ಆಸೆ ಇರೋದು, ಆಸೆ ಇರೋದಾಗ ಏನು ತಪ್ಪಿರೋದಿಲ್ಲ. ಅದನ್ನು ಎಲ್ಲರನ್ನೂ ಒಂದು ಮಾಡಿ ಒಕ್ಕಟ್ಟು ಮಾಡಿ, ಏನು ಒಂದೆಲ್ಲ ಹಳೆ ಲೀಡರ್ಶಿಪ್ಪಾಗ ಹೊಸ ಲೀಡರ್ಶಿಪ್ ಎಲ್ಲ ಕೂಡಿಸಿ ಒಕ್ಕಟ್ಟು ಮಾಡ್ಕೊಂಡು ಮುಂದಿನ ದಿನಮಾನದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ರಾಮದುರ್ಗದ ಇನ್ನೂ ಹೆಚ್ಚಿನ ಶಕ್ತಿ ಬರುವಂಥ ಕೆಲಸ ಮಾಡ್ತೀವಿ. ಆದರೆ ಮುಂದಿನ ದಿನಮಾನದಲ್ಲಿ ಇದನ್ನೆಲ್ಲ ಸರಿಪಡಿಸ್ಕೊಂಡ್ರೆ, ಅಂದ್ರೆ ಕೆಲವೊಂದು ವ್ಯತ್ಯಾಸ ಆಗಿದ್ದು ಅದು MP election ಆದ ನಂತರ ಸರಿ ಹೋಗಿತ್ತಂದ್ರೂ ಇನ್ನೂ ಸರಿ ಹೋಗಿಲ್ಲ. ಆದ್ರೆ ಮುಂದಿನ ದಿನಮಾನದಲ್ಲಿ ಈಗ ZP ಇರ್ಬೋದು, TP ಇರ್ಬೋದು, ಅದ್ರೊಳಗೆ ಎಲ್ಲ ಸರಿ ಆಗ್ತೈತಿ. ಯಾಕಂದ್ರೆ ಯಾದವಾಡಪ್ಪ ನಮ್ಮ ಮಾದೇವಪ್ಪರು ಹಿರಿಯ ರಾಜಕಾರಣಿಗಳು, ಶಾಸಕರಿದ್ದವರು, ಅವನ್ನೆಲ್ಲ ವಿಶ್ವಾಸ ತಗೊಂಡೋಗುವಂಥ ಕೆಲಸ ಖಂಡಿತ ಪಾರ್ಟಿ ಮಾಡ್ತೈತಿ, ಅವ್ರ ಜೊತೆಗೆ ಇರ್ತೈತಿ ಅಂತ ಹೇಳಿ.